Hi friends, welcome to my channel. Friends, ಮಲ್ಲಿಗೆ ಕೃಷಿ ಮಾಡೋದರ ಜೊತೆಗೆ ಮಲ್ಲಿಗೆ ನಾವು ಕಟ್ಟಿದಂಥ ಮಲ್ಲಿಗೆಗೆ ಒಳ್ಳೆಯ ಮಾರುಕಟ್ಟೆ ಬೇಕು. ಮಾರುಕಟ್ಟೆ ಇದ್ದರೆ ಮಾತ್ರ ನಾವು ಕೂಡ ಲಾಭ ಗಳಿಸಲಿಕ್ಕೆ ಸಾಧ್ಯವಾಗುವಂಥದ್ದು. ಮಾರುಕಟ್ಟೆಯೇ ಇಲ್ಲದಿದ್ದರೆ ಮಲ್ಲಿಗೆ ಬೆಳೆದು ಕೂಡ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ಮಲ್ಲಿಗೆ ಬೆಳೆಯುವುದರ ಜೊತೆಗೆ ಅದಕ್ಕೆ ಮಾರುಕಟ್ಟೆಯನ್ನು ಕಲ್ಪಿಸುವುದು ಕೂಡ ತುಂಬಾ ಮುಖ್ಯ. ಕೆಲವೊಂದು ಸಲ ಕೆಲವೊಂದು ಮಾರ್ಕೆಟ್ನಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇವಾಗ ಅಂದರೆ ಎಲ್ಲರೂ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. ತಾರಸಿ ಮೇಲೆ ಜಾಗ ಇಲ್ಲದವರು ಕೂಡ ತಾರಸಿ ಮೇಲೆ ಇಟ್ಟು ಮಲ್ಲಿಗೆ ಕೃಷಿಯನ್ನು ಮಾಡಿ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವಾಗ ಒಂದು ಟ್ರೆಂಡೇ ಆಗಿಬಿಟ್ಟಿದೆ ಮಲ್ಲಿಗೆ ಕೃಷಿ ಅನ್ನೋದು. ಇವಾಗ ನೋಡಿ, ನನ್ನ ಗಿಡದಲ್ಲಿಯೂ ಕೂಡ ಮಲ್ಲಿಗೆ ಆಗ್ತಾ ಉಂಟು, ಮಳೆಯ ಸೀಸನ್ನಲ್ಲಿಯೂ ಕೂಡ ಮಲ್ಲಿಗೆ ಆಗ್ತಾ ಉಂಟು. ಆದರೆ ಮಾರುಕಟ್ಟೆಯಲ್ಲಿ ಇವಾಗಿನಿಂದ ಸ್ವಲ್ಪ ಸಮಸ್ಯೆಗಳು ಕೂಡ ಎದುರಾಗ್ತಾ ಉಂಟು. ಅದು ಏನಂದರೆ, ನಾವು ಇವಾಗ ಹೂವೆಲ್ಲ ಕಟ್ಟಿ ಕೊಡ್ತೇವೆ ನೋಡಿ, ಆ ಹೂವಿನಲ್ಲಿ ಸ್ವಲ್ಪ ಏನಾದರೂ ಮೊಗ್ಗಿನಲ್ಲಿ ಹುಳ ಹಿಡಿದರೂ ಕೂಡ ಉಂಟಲ್ವ, ಹೂವನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಮತ್ತು ಕೆಲವೊಂದು ಹೂಗಳು ತುಂಬ ಸಣ್ಣದಾಗಿರ್ತದೆ, ಅದಕ್ಕೆ ನಾವೇನು ಮಾಡಲಿಕ್ಕೆ ಆಗುವುದಿಲ್ಲ. ಅದು ವಾತಾವರಣಕ್ಕೆ ಪೂರಕವಾಗಿರುವಂಥ ಕೃಷಿ. ಆದ್ದರಿಂದ ಹೆಚ್ಚು ಮಳೆ ಬರುವಾಗ ಮೊಗ್ಗುಗಳು ತನ್ನಿಂತಾನೇ ಸಣ್ಣದಾಗಿ ಇದ್ದೇ ಇರ್ತದೆ. ಅದು ಕೂಡ ಇವಾಗ ಮಾರುಕಟ್ಟೆಯಲ್ಲಿ ಅಂಥ ಹೂವು ಇದ್ದರೆ ಕಟ್ಟಬೇಡಿ ಅಂತ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಾನು ಮೊನ್ನೆ ಮೊನ್ನೆ ಮಲ್ಲಿಗೆ ಒಂದು ಚೆಂಡಿತ್ತು, ಹಾಗಾಗಿ ನಾನು ಕೊಡಲಿಕ್ಕೆ ಹೋದೆ. ಯಾವಾಗಲೂ ಕೊಡುವ ರೀತಿಯಲ್ಲೇ ಕೊಟ್ಟಿರುವಂಥದ್ದು. ಆದರೆ ಇವಾಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ನಾವು ಚೆಂಡು ಮಾಡ್ತೀವಿ ನೋಡಿ, ಅದು ತೀರಾ ಸಣ್ಣದಾಗ್ತಾ ಉಂಟು, ಸ್ವಲ್ಪ ದೊಡ್ಡದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ತುಂಬ ದೊಡ್ಡದು ಮಾಡಿ ಚೆಂಡು ಮಾಡಿ ಕೊಟ್ಟರೆ ನಮಗೆ ಏನು, ಅದರಲ್ಲಿ ಒಂದು ಚೆಂಡು ಬಿಡಿ, ಅರ್ಧ ಚೆಂಡು ಕೂಡ ಹಿಡಿಯೋದು ಕಷ್ಟನೇ ಅಂತ ಹೇಳ್ಬೋದು. ಆದರೆ ಅಲ್ಲಿ ಅವರು ಮಾರಾಟ ಮಾಡುವಾಗ ಉಂಟಲ್ವ, ಅದರಲ್ಲಿ 6 ಸುತ್ತು ಕೂಡ ಇರುವುದಿಲ್ಲ. ಕೆಲವೊಂದು ಮಲ್ಲಿಗೆ ಹೂವಿನಲ್ಲಿ 4 ಸುತ್ತಿರುತ್ತೆ, ಇನ್ನು ಕೆಲವೊಂದು ಮಲ್ಲಿಗೆ ಹೂವಲ್ಲಿ 5 ಸುತ್ತಿರುತ್ತೆ. ಅದು ತುಂಬ ಸಣ್ಣ ಸಣ್ಣದಾಗಿರುತ್ತೆ. ಆದರೆ ನಾವು ಕೊಡುವಾಗ ಮಾತ್ರ ಯಾವಾಗಲೂ ಕೊಡುವುದಕ್ಕಿಂತಲೂ ಹೆಚ್ಚು ಉದ್ದ ಮಾಡಿ ಕೊಡಬೇಕಂತ ಹೇಳ್ತಾರೆ. ಈ ರೀತಿಯಾದರೆ ಮಲ್ಲಿಗೆಗೆ ಮಾರುಕಟ್ಟೆ ಮಾಡೋದು ತುಂಬಾ ಕಷ್ಟವಾಗಿ ಹೋಗ್ಬಿಡುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಹೂಗಳು ಇರುವುದೇ ಇಲ್ಲ. ಕೆಲವರು ಏನು ಮಾಡ್ತಾರೆ ಅಂದರೆ, ಶಂಕರಾಪುರದಿಂದ ಕೆಲವೊಂದು ಮಲ್ಲಿಗೆ ಹೂಗಳು ಬರ್ತದೆ, ಅದು ಡೈಲಿ ಅವರು ಮಾರುಕಟ್ಟೆಯವರು ಅದನ್ನೇ ತೆಗೆದುಕೊಳ್ಬೇಕು, ಬೇರೆಯವರ ಕೈಯಿಂದ ತೆಗೆದುಕೊಳ್ಳುವ ಹಾಗಿಲ್ಲ. ಹಾಗೆ ಬಂದಂಥ ಮಲ್ಲಿಗೆ ಹೂವನ್ನು ಕೆಲವು ಅಂಗಡಿಯವರು ತೆಗೆದುಕೊಳ್ತಾರೆ, ಅಂದರೆ ಅವರು ಕಾಯಂ ಗಿರಾಕಿಗಳಾಗಿರ್ತಾರೆ, ಕೆಲವೊಬ್ಬರು ತೆಗೆದುಕೊಳ್ಳುತ್ತಾರೆ. ಆದರೆ ಅದರಲ್ಲಿ ಲಾಭ ಏನು ಅಂದರೆ, ಅವರಿಗೆ ಕಂಟಿನ್ಯೂಸ್ ಆಗಿ ಮಲ್ಲಿಗೆ ಸಿಗ್ತದೆ, ಯಾವತ್ತೂ ಇಲ್ಲ ಅಂತ ಆಗೋದಿಲ್ಲ. ಇವಾಗ ನಾವು ಕೊಡುವಂಥ ಮಲ್ಲಿಗೆ ಏನಾಗ್ತದೆ ಅಂದರೆ, 15 ಡೇಸ್ ಕಂಟಿನ್ಯೂಸ್ ಆಗಿ ಮಲ್ಲಿಗೆ ಆಗ್ತದೆ, ಆನಂತರ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತದೆ. ಅಲ್ಲಿ ಶಂಕರಾಪುರದಿಂದ ಬರುವುದು ಹಾಗೆಲ್ಲ, ಒಬ್ಬರ ಮಲ್ಲಿಗೆ ಹೂ ಬರುವುದಲ್ಲ, ತುಂಬ ಜನರು ಕಟ್ಟೆಗೆ ಕೊಡ್ತಾರೆ. ಆ ಕಟ್ಟೆಯಿಂದ ಬೇರೆ ಬೇರೆ ಕಡೆಗೆ ಸಪ್ಲೈ ಆಗ್ತಾ ಹೋಗ್ತದೆ. ಅಲ್ಲಿ ಮಲ್ಲಿಗೆ ಇಲ್ಲ ಅಂತ ಆಗೋದಿಲ್ಲ. ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ ಅಂತ ಆಗ್ಬೋದು ವಿನಃ ಮಲ್ಲಿಗೆ ಇಲ್ಲ ಅಂತ ಆಗೋದಿಲ್ಲ.
ಹಾಗಾಗಿ ಇವಾಗ ಹೆಚ್ಚಿನ ಮಾರುಕಟ್ಟೆಯಲ್ಲಿ ಉಂಟಲ್ವ, ಶಂಕರಾಪುರದಿಂದ ಅಥವಾ ಬೇರೆ ಬೇರೆ ಕಡೆಯಿಂದ ಬಂದಂಥ ಮಲ್ಲಿಗೆ ಹೂವನ್ನೇ ತೆಗೆದುಕೊಳ್ತಾರೆ. ಯಾಕೆಂದರೆ ಅಲ್ಲಿ ಮಲ್ಲಿಗೆ ಇಲ್ಲ ಅಂತ ಆಗೋದಿಲ್ಲ, ಈ ವ್ಯಾಪಾರಿಗಳಿಗೆ ಕೂಡ ಅದು ಲಾಭ ಅಂತ ಆಗ್ತದೆ. ಬಂದಂಥ ಕಸ್ಟಮರ್ಗಳು ಹಿಂದೆ ಹೋಗುವುದಿಲ್ಲ. ಇವಾಗ ನಾವು ನೀವೆಲ್ಲ ಕೊಟ್ಟರೆ ನಮ್ಮ ಮಲ್ಲಿಗೆ ಗಿಡದಲ್ಲಿ 15 ದಿವಸ ಆಗುತ್ತೆ, 15 ದಿವಸ ಮತ್ತೆ ಸ್ವಲ್ಪ ಕಡಿಮೆ ಆಗುತ್ತೆ. ಈ ಥರ ಎಲ್ಲ ಮಾರುಕಟ್ಟೆಯಲ್ಲಿ ಇವಾಗ ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾ ಹೋಗಿದೆ. ಅಂದರೆ ಇವಾಗ ಹೆಚ್ಚಿನ ಜನರು ಮಾಡುವ ಕಾರಣವೂ ಇರ್ಬೋದು, ಬೇರೆ ಏನು ರೀಸನ್ ಅಂತ ನನಗೆ ಕೂಡ ಗೊತ್ತಿಲ್ಲ. ಹಾಗಾಗಿ ಇವಾಗ ಮಾರುಕಟ್ಟೆ ಮಾಡಲಿಕ್ಕೆ ತುಂಬ ಕಷ್ಟ ಇದೆ ವೀಕ್ಷಕರೇ. ನಾವು ಹೆಚ್ಚು ಹೂ ಬೆಳೆದರೂ ಕೂಡ ಲಾಸ್ ಅಂತಲೇ ಹೇಳ್ತೇನೆ. ಅಂದರೆ ಆ ಹೆಚ್ಚು ಹೂವಿಗೆ ಡಿಮ್ಯಾಂಡ್ ಇರೋದಿಲ್ಲ ಕೆಲವೊಮ್ಮೆ. ಅಂದರೆ ಇವಾಗ ರೇಟೆಲ್ಲ ಜಾಸ್ತಿ ಇರುವಾಗ ಮಾರುಕಟ್ಟೆಯವರು ನಮ್ಮ ಕೈಯಿಂದ ಹೂವನ್ನು ತೆಗೆದುಕೊಳ್ಳಿಕ್ಕೆ ಕೂಡ ನಿರಾಕರಣೆಯನ್ನು ಮಾಡ್ತಾರೆ. ಡೈಲಿ ತಂದು ಕೊಡೋದಾದರೆ ನಮಗೆ ಹೂ ಬೇಕು, ಆ ಥರ ಎಲ್ಲ ಸಮಸ್ಯೆಗಳು ಇವಾಗಿನ ಮಾರುಕಟ್ಟೆಯಲ್ಲಿ ನನ್ನ ಕಣ್ಣಿಗೆ ಬಿದ್ದಂತಹ ಕೆಲವೊಂದು ಸಮಸ್ಯೆಗಳು ಇದು. ನಾನು ಡೈಲಿ ಎಲ್ಲಿಗೆ ಕೊಡ್ತೇನೆ ನೋಡಿ ಮಲ್ಲಿಗೆ, ಅವರು ಕೂಡ ಇದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾದರೆ ಮಲ್ಲಿಗೆಗೆ ಮಾರುಕಟ್ಟೆ ಮಾಡೋದು ತುಂಬ ಕಷ್ಟವಾಗ್ಬೋದು. ಅದು ಕೂಡ ಲಾರ್ಜಾಗಿ ಯಾರೆಲ್ಲ ಮಲ್ಲಿಗೆ ಕೃಷಿ ಮಾಡ್ತಾ ಇದ್ದೀರಿ ನೋಡಿ, ಆವಾಗ ತುಂಬಾ ಹೂವಾಗ್ತದೆ. ಅಂಥ ಹೂಗಳೆಲ್ಲ ಜಾಸ್ತಿ ಆದರೆ ಮಾರುಕಟ್ಟೆಯೇ ಸಿಗದಿದ್ದರೆ ತುಂಬ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳ್ತೇನೆ. ಇನ್ನೂ ಕೆಲವು ಮಾರುಕಟ್ಟೆಯಲ್ಲಿ ಮಲ್ಲಿಗೆ ಹೂವನ್ನು ತೆಗೆದುಕೊಳ್ತಾರೆ, ಆದರೆ ಅದರಲ್ಲಿ ಇರುವಂಥ ರೇಟನ್ನು ಕೊಡುವುದಿಲ್ಲ, ಅದಕ್ಕಿಂತಲೂ ತೀರಾ ಕಡಿಮೆ ಕೊಡ್ತಾರೆ. ಇದೆಲ್ಲ ಹೀಗೆಲ್ಲ ಆದರೆ ಉಂಟಲ್ಲ, ಮಲ್ಲಿಗೆ ಕೃಷಿ ಮಾಡುವವರಿಗೆ ತುಂಬ ನಷ್ಟವನ್ನು ಅನುಭವಿಸಬೇಕಾಗ್ಬೋದು. ಯಾಕೆಂದರೆ ಮಲ್ಲಿಗೆ ಕೃಷಿ ಮಾಡುವುದು ಅಷ್ಟು ಸುಲಭವಲ್ಲ. ಮಲ್ಲಿಗೆ ಗಿಡವನ್ನು ಒಂದು ಸಣ್ಣ ಮಕ್ಕಳಂತೆ ಆರೈಕೆ ಮಾಡಿಕೊಳ್ಬೇಕು. ಅದಕ್ಕೆ ಪಾಟಲ್ಲಿ ಮಾಡುವವರು 15 ದಿವಸಕ್ಕೆ ಒಮ್ಮೆಯಾದರೂ ಗಿಡಗಳಿಗೆ ಗೊಬ್ಬರವನ್ನು ಹಾಕಲೇಬೇಕು. ಅದೇ ರೀತಿಯಾಗಿ ಗಿಡದಲ್ಲಿ ಹುಳ ಬಂದರೆ ಅದಕ್ಕೆ ಸ್ಪ್ರೇಯನ್ನು ಸಿಂಪಡಿಸಿ ಗಿಡವನ್ನು ಸರಿ ಮಾಡಲೇಬೇಕು. ಇಲ್ಲದಿದ್ದರೆ ಮಲ್ಲಿಗೆ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ, ಇಳುವರಿ ಕುಂಠಿತವಾಗ್ತದೆ. ಹುಳಗಳು ಬಂದರೆ ಇಳುವರಿ ತುಂಬ ಕುಂಠಿತ ಆಗ್ತದೆ. ಅದು ಕೂಡ ಆರ್ಗ್ಯಾನಿಕಲ್ಲಿ ಮಾಡಿದರೆ ನಮಗೆ ಆರ್ಗ್ಯಾನಿಕ್ಕಾಗಿ ಸಿಗ್ತದೆ, ಬೇರೆ ಎಲ್ಲೂ ನಾವು ಹೊರಗಡೆಯಿಂದ ತರಬೇಕಾದಂಥ ಅನಿವಾರ್ಯತೆ ಇಲ್ಲ ಅಂತ ಹೇಳುವವರಿಗೆ ಅದು ವರ್ಕೌಟ್ ಆಗ್ಬೋದು. ಮತ್ತು ಗೊಬ್ಬರ ತಂದು ಅದಕ್ಕೆ ಖರ್ಚನ್ನು ಹಾಕಿ ಈ ರೀತಿಯಾಗಿ ನಮಗೆ ಮಾರುಕಟ್ಟೆಯಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ಕೊಟ್ಟರೆ ಉಂಟಲ್ವ, ಅದರಿಂದ ಇನ್ನು ನಾವು ಮಲ್ಲಿಗೆ ಕೃಷಿಯಲ್ಲಿ ನಷ್ಟವನ್ನೇ ಅನುಭವಿಸಬೇಕಾಗ್ಬೋದು. ಮಲ್ಲಿಗೆ ಕೃಷಿ ನೋಡಲಿಕ್ಕೆ ತುಂಬ ಸುಲಭ ಅಂತ ಕಾಣ್ಬೋದು, ಆದರೆ ಖಂಡಿತವಾಗಿಯೂ ತುಂಬ ಸುಲಭ ಇಲ್ಲ ವೀಕ್ಷಕರೇ, ತುಂಬ ಕಷ್ಟ ಇದೆ. ಇತ್ತೀಚಿನ ಮಾರುಕಟ್ಟೆಯಲ್ಲಿ ಉಂಟಲ್ವ ಮಲ್ಲಿಗೆ ಕೃಷಿಗೆ ಉಂಟಲ್ವ ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇಲ್ಲ ಅಂತಲ್ಲ, ಡಿಮ್ಯಾಂಡ್ ಇದೆ. ಆದರೆ ಅವರ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನು ನೋಡುವಾಗ ಉಂಟಲ್ವ ಬೇಡವೇ ಬೇಡ ಅಂತ ಆಗ್ತಾ ಉಂಟು. ಕೆಲವೊಂದು ಕಡೆ ಉಂಟಲ್ವ ಹಗ್ಗ ಸ್ವಲ್ಪ ಕಪ್ಪಾದರೂ ತೆಗೆದುಕೊಳ್ಳುವುದಿಲ್ಲ, ಬೇಡ ಅಂತಲೇ ರಿಜೆಕ್ಟ್ ಮಾಡ್ತಾರೆ. ಈ ರೀತಿಯಾದ ಎಲ್ಲ ಸಮಸ್ಯೆಗಳು ಇವಾಗಿನಿಂದ ಈ ಮಲ್ಲಿಗೆ ಕೃಷಿಯ ಮಾರುಕಟ್ಟೆಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಉಂಟು.
ಇನ್ನು ಈ ಮಳೆಗೆ ಅಂದರೆ ಸ್ವಲ್ಪ ಬಿಸಿಲು ಉಂಟು, ನಾವು ಹಗ್ಗವನ್ನು ಒಣಗಿಸುವ ಅಂತ ಹೇಳಿ ಹೊರಗಡೆ ಇಟ್ಟು ಬಂದರೆ ಉಂಟಲ್ಲ, ಮಳೆ ಯಾವಾಗ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ಹಗ್ಗಕ್ಕೆ ಸ್ವಲ್ಪ ನೀರು ಬಿದ್ದರೂ ಆ ಹಗ್ಗ ಕಪ್ಪಾಗಿ ಹೋಗಿಬಿಡ್ತದೆ. ಮತ್ತು ನಾವು ಮಾರುಕಟ್ಟೆಯಿಂದ ತಂದು ಎಷ್ಟು ಹಗ್ಗವನ್ನು ತರ್ಬೋದು ಹೇಳಿ? ಒಂದು ಹಗ್ಗಕ್ಕೆ ಒಂದು ಅದರ ಒಲಿ ಏನು ಹೇಳ್ತೇವೆ ನೋಡಿ, ಅದಕ್ಕೆ 30 ರೂಪಾಯಿ ಉಂಟು ಒಂದು ಒಲಿಗೆ. ಅದರಲ್ಲಿ ಎಷ್ಟು ಕಟ್ಟಲಿಕ್ಕೆ ಸಾಧ್ಯವಾಗ್ಬೋದು? ತುಂಬ ಲಾರ್ಜಾಗಿ ಮಲ್ಲಿಗೆ ಆಗುವವರಿಗೆ ಅದು ತುಂಬ ಲಾಸ್ ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಒಂದು ಕಡೆಯಿಂದ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಈ ಮಲ್ಲಿಗೆಯ ಹಗ್ಗ ಸ್ವಲ್ಪ ಕಪ್ಪಾದರೂ ಈ ಮಾರುಕಟ್ಟೆಯಲ್ಲಿ ರಿಜೆಕ್ಟ್ ಮಾಡ್ತಾರೆ. ಅದರಿಂದ ಕೂಡ ನಮಗೆ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು. ಈ ರೀತಿಯಾದ ಎಲ್ಲ ಸಮಸ್ಯೆಗಳು ಇವಾಗಿನ ಮಾರುಕಟ್ಟೆಯಲ್ಲಿ ಕಾಣಿಸ್ತಾ ಉಂಟು. ಮತ್ತು ಕಟ್ಟುವಂಥ ಹೂ ಕೂಡ ದೊಡ್ಡ ದೊಡ್ಡದಾಗಿರಬೇಕು ಅಂತ ಹೇಳ್ತಾರೆ. ಅದು ಹೇಳಲಿಕ್ಕೆ ಆಗೋದಿಲ್ಲ, ಅದು ಪ್ರಕೃತಿಗೆ ಅವಲಂಬಿತವಾದಂತಹ ಒಂದು ಕೃಷಿ. ಮಳೆ ಬಿದ್ದಾಗ ಖಂಡಿತವಾಗಿ ಮೊಗ್ಗುಗಳು ಸಣ್ಣದಾಗೇ ಆಗ್ತದೆ, ಅದನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಉದ್ದ ಗೇಣಿಡಬೇಕು, ಅಷ್ಟೆಲ್ಲ ಉದ್ದ ಇಟ್ಟರೆ ಉಂಟಲ್ವ, ಎರಡು ಚೆಂಡು ಮಲ್ಲಿಗೆ ಕೊಡುವಲ್ಲಿ ಒಂದೇ ಚೆಂಡು ಕೊಡಬೇಕಾದಂಥ ಪರಿಸ್ಥಿತಿ ಎದುರಾಗ್ಬೋದು. ಇವಾಗ ನನಗೆ ಕೂಡ ಅದೇ ರೀತಿಯಾಗಿ ಪ್ರಾಬ್ಲಮ್ ಇದರಲ್ಲಿ ಆಗ್ತಾ ಉಂಟು ಮಾರುಕಟ್ಟೆಯಲ್ಲಿ. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ವೀಕ್ಷಕರೇ. ನಿಮಗೂ ಕೂಡ ಈ ರೀತಿಯಾದಂಥ ಅನುಭವಗಳು ಆಗಿದಾ ಇಲ್ವಾ ಅಂತ ಹೇಳಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮಾರುಕಟ್ಟೆ ನಿಮ್ಮ ಊರಿನಲ್ಲಿ ಮಲ್ಲಿಗೆಗೆ ಮಾರುಕಟ್ಟೆ ಯಾವ ರೀತಿ ಇದೆ ಅಂತಲೂ ಕಮೆಂಟ್ ಮೂಲಕ ಉತ್ತರಿಸಿ. ಇದು ನೋಡಿ ನೆಲದಲ್ಲಿರುವಂಥ ಮಲ್ಲಿಗೆ ಗಿಡ, ಎಲೆ ಚುಕ್ಕಿ ರೋಗ ಇವಾಗ ಕಾಣಿಸ್ತಾ ಉಂಟು. ಇದರಲ್ಲಿ ಬೇರೆ ಎಲ್ಲ ರೀತಿಯಲ್ಲಿ ಗಿಡಗಳು ಚೆನ್ನಾಗಿವೆ, ತುಂಬ ಅಗಲವಾಗಿ ಬೆಳೆದು ಬಂದಿದೆ. ಚುಕ್ಕಿ ರೋಗಗಳು ಇದೆ. ಇನ್ನು ಕೆಲವೊಂದು ಗಿಡದಲ್ಲಿ ಉಂಟಲ್ವ ತುಂಬ ಮೊಗ್ಗುಗಳು ಆಗಿವೆ. ಇಲ್ಲಿ ನೋಡಿ, ಈ ಎಲೆ ನೋಡಿ ಈ ಥರ ಮುರುಟಿ ಹೋಗಿದೆ. ಇದೆಲ್ಲ ಹುಳದ ಸಮಸ್ಯೆಯಿಂದ ಬರುವಂಥದ್ದು. ಇನ್ನು ಪಾಟಲ್ಲಿರುವಂಥ ಗಿಡದಲ್ಲಿ ನೋಡಿ ಮೊಗ್ಗುಗಳು ಆಗಿದೆ, ಅಲ್ಲಲ್ಲಿ ಕೆಲವೊಂದು ಕೊಳೆತು ಹೋಗಿದೆ. ಇನ್ನು ಕೆಲವು ಕಡೆ ಗಿಡದಲ್ಲಿ ಚಿಗುರುಗಳು ಬರ್ತಾ ಉಂಟು. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಆ ಚಿಗುರುಗಳು ನಿಲ್ಲಿಕ್ಕಿಲ್ಲ. ಇವಾಗ ಸ್ವಲ್ಪ ಬಿಸಿಲಿದ್ದ ಕಾರಣ ಒಳ್ಳೆ ರೀತಿಯಲ್ಲಿ ಚಿಗುರುಗಳು ಬರ್ತಾ ಉಂಟು. ಅನಂತರ ಕೆಲವೊಂದು ಗಿಡವು ಏನೂ ಇಲ್ಲ, ಹೂವೇ ಇಲ್ಲ, ಬೋಳ್ ಬೋಳಾಗಿ ಉಂಟು. ಇಲ್ಲಿ ನೋಡಿ ಕೇರೆ ಬಳ್ಳಿ ಬಂದಿದೆ. ಇದನ್ನು ಇಲ್ಲಿಂದಲೇ ಕಟ್ ಮಾಡಿದರೆ ಉಂಟಲ್ವ ಬೇಗನೆ ಚಿಗುರುತ್ತದೆ. ಇಲ್ಲಿ ನೋಡಿ ಮೊಗ್ಗುಗಳಾಗಿದೆ. ಈ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿ ಉಂಟು, ಕೆಲವೊಂದು ಮೊಗ್ಗುಗಳು ತೀರಾ ಸಣ್ಣದಾಗಿ ಉಂಟು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.